ಆಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ ಎಂದು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಮನುಷ್ಯ ಸಿನಿಮಾದ ಹಾಡನ್ನ ಹೇಳಿ ಪತ್ನಿಯ ಸ್ಪರ್ಧೆಗೆ ನಟ ಶಿವರಾಜ್ ಕುಮಾರ್ ಹುರಿದುಂಬಿಸಿದ್ದಾರೆ. Shivamogga ದ ಲಗಾನ್ ಕಲ್ಯಾಣ ಮಂದಿರದಲ್ಲಿ ಪ್ರಚಾರ ಕಾರ್ಯವನ್ನ ಆರಂಭಿಸಿದ್ರು. 2014ರಲ್ಲಿ ಸೋತಿದ್ವಿ, ಒಬ್ಬರಿಗೆ ಸೋಲಾಗಿದ್ರಿಂದ ಇನ್ನೊಬ್ಬರ ಗೆಲುವಾಗುತ್ತೆ ಎಂಬುದರ ಮೂಲಕ ಹಿಂದಿನ ಸೋಲಿನ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಮತ್ತೊಂದು ಚುನಾವಣೆಗೆ ಸ್ಪರ್ಧೆಯಲ್ಲಿ ಗೆಲುವು ನಿಶ್ಚಿತ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಕಾಂಗ್ರೆಸ್ ಪಕ್ಷಕ್ಕೆ thanks ಹೇಳ್ತೀನಿ, ಸಿದ್ದರಾಮಯ್ಯ ಅವ್ರಿಗೆ, DK Shivakumar ಅವ್ರಿಗೆ ಹಾಗೂ ಇರೋ ಎಲ್ಲ ಮುಖ್ಯಸ್ಥರಿಗೆ. MP ಸೀಟ್ಗೆ ಗೀತನ ಆಯ್ಕೆ ಮಾಡಿದ್ದಕ್ಕೆ ತುಂಬ thanks. ಯಾಕಂದ್ರೆ ನಮಗೂ ತುಂಬ ಆಸೆ ಇತ್ತು. ಪ್ರೀವಿಯಸ್ ಒಂದು 2014 ಒಂದು ಎಲೆಕ್ಷನ್ ಮಾಡಿದ್ರು, ಅದ್ರಲ್ಲಿ ಸೋತು ಪರವಾಗಿಲ್ಲ. ಯಾಕಂದ್ರೆ ಮನುಷ್ಯರಲ್ಲಿ ಸೋಲು ಗೆಲುವು ಸಹಜ. ಬಟ್ ಸೋತ ಮೇಲೆ ಮನುಷ್ಯ ಎದ್ದೇಳೋದು ಯಾವತ್ತು. ಯಾಕಂದ್ರೆ ಸೋಲನ್ನು ಬರೀ ಒಂದು ಡಿಪಾರ್ಟ್ಮೆಂಟ್ ಇಲ್ಲ, ವರ್ಲ್ಡ್ ಏನೇನು ಕಾಂಪಿಟೇಷನ್ಸ್ ಅಂತ ಬರುತ್ತೋ, ಅಥ್ಲೆಟಿಕ್ಸ್ ಇರ್ಬೋದು, ರೇಸ್ ಇರ್ಬೋದು, ಒಬ್ಬ ಕಾಂಪಿಟೇಟರ್ ಇರ್ಲೇಬೇಕು, ಅವ್ರ ಅಗೇನ್ಸ್ಟ್ ಆಗಿ ನಾವು ಹೋಗ್ಲೇಬೇಕು, ಗೆಲ್ಲೇಬೇಕು, ಇಲ್ಲ ಸೋಲ್ಲೇಬೇಕು. ಯಾಕಂದ್ರೆ ಒಬ್ಬ ಸೋತಾಗ ಒಬ್ಬ ಗೆಲ್ಲಕ್ಕಾಗೋದು. ಸೊ ಪರವಾಗಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆಯ್ತು, ಚೆನ್ನಾಗಿತ್ತು. ಅವಾಗ ನಮ್ಗೆ ಗೊತ್ತಾಯ್ತು ಎಷ್ಟು ಕಷ್ಟ ಇದೆ ಬಂದು ಇವರೆಲ್ಲ ಹೆಂಗ್ ಮಾಡ್ತಾರೆ. ಮಧುವೆಲ್ಲ ಪಾಪ ಅಷ್ಟು ಕಷ್ಟಪಟ್ಕೊಂಡು ಬೇಲೂರು ಗೋಪಾಲಕೃಷ್ಣ ಬಂದು ಭಾಷಣ ಮಾಡೋದು, ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಕಿರ್ಚೋದು, ಪಾಪ ಜನಗಳ ಜೊತೆ ಎಲ್ಲ ಅವ್ರ ಪ್ರಕಾರ ನಾವು ಹೋಗೋದು, ಅವ್ರ ಮನೆ ಕಟ್ಟ ಊಟಕ್ಕೆ ಹೋಗೋದು, ಟೀ ಕುಡಿಯೋದು ಎಲ್ಲ ಇದೆಯಲ್ಲ ಒಂಥರ ಅದರಲ್ಲಿ ಒಂದು ಬಾಂಧವ್ಯ ಬೆಳೆಯುತ್ತೆ. ನಮ್ ಬೇಜಾರಾದ್ರು ಪಾಪ ಇನ್ನೊಬ್ಬರ ಮನೆಗೆ ಹೋಗಿ ತಿಂದಾಗ ಅವ್ರಿಗೆ ಅಪ್ಪ ಶಿವರಾಜ್ ಕುಮಾರ್ ಬಂದ್ರು ಮನೆಗೆ, ಮಧುರವ್ರು ಬಂದ್ರು ಮನೆಗೆ, ಗೀತಾವ್ರು ಬಂದ್ರು ಮನೆಗೆ, ನಮ್ಮ ಮನೆಗೆ ಊಟ ಮಾಡ್ತೀವಿ, ನೀರು ಕುಡಿದು ಸಾಕು. ಅದೇ ಪ್ರೀತಿ. ಪಾಲಿಟಿಕ್ಸ್ ಏನಿಲ್ಲ, ಇದು ಮಾಡ್ತಾ ಕೆಲಸಗಳು ಮಾಡ್ತಾ ಇದ್ರೆ ಅದೇ ಕೆಲಸ, ಇನ್ನೇನಿಲ್ಲ. ಇಲ್ಲ ಇದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನ್ ದೊಡ್ಡ ಪೋಸ್ಟ್ ಕೊಡ್ಬೇಕಾಗಿಲ್ಲ. ಏನ್ ಬೇಕು ಅಂತ ಕೇಳಿದ್ರೆ ಅದು ಮಾಡೋ ಜವಾಬ್ದಾರಿ ನಮ್ದು ಇರ್ಬೇಕು, ಅವನೇ ಪೊಲಿಟಿಷಿಯನ್. ಅದೇನ್ ಬಂದು ಓದ್ಕೊಂಡು ಇಷ್ಟೆಲ್ಲ ಇದೆ ಅದನ್ನು ಜನಗಳಿದ್ದವರು ಪ್ರಜೆಗಳಿದ್ದವರು ಬಂದು ಹೆಂಗ್ ರಾಜರ ಹತ್ರ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಕಷ್ಟಗಳು, ಆ ರೀತಿ ಬಂದು ಸರ್ ಹಿಂಗಿದೆ, ಇದಾಗುತ್ತಾ ಇಲ್ವಾ ಸುಮ್ಮನೆ ಹೇಳ್ಬಿಡ್ಬೇಕು. ಸುಮ್ಮನೆ ಆಗುತ್ತೆ ಇಲ್ಲ ಭರವಸೆ ಕೊಡೋದು ಆಗಲ್ಲ ಇಲ್ಲ. ಒಂದ್ ಸಾಂಗ್ ಇದೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಡಿ ಎಂದೆಂದು, ಆಗದು ಎಂದು ಕೈ ಕಟ್ಟಿ ಕುಳಿತರೆ. ಸೊ ಈ ರೀತಿ ನಾ ಅದೇ ಹೇಳಿದೆ ಗೀತನ್ಗೆ, ಧೈರ್ಯವಾಗಿ ಹೋಗ್ಬೇಕು, ಮಾತಾಡ್ಬೇಕು, ಭರವಸೆ ಹುಟ್ಟಿಸ್ಬೇಕು. ಯಾಕಂದ್ರೆ ಎಲ್ಲ ಕೇಳೋದು ಏನ್ ಎಕ್ಸ್ಪೀರಿಯನ್ಸ್ ಇದೆ, ಏನ್ ಮಾಡ್ತಾರೆ, ಇಲ್ಲ 38 ವರ್ಷ ಸಂಸಾರ ಮಾಡಿ ಅದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ?
ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಶಕ್ತಿಧಾಮದಲ್ಲಿ ಇನ್ನೊಂದು ತಾಯಿಯಾಗಿ, ನಮ್ಮ ತಾಯಿ ಸ್ಥಾನದಲ್ಲಿ ತಾಯಿಯಾಗಿ, ರಾಜ್ಕುಮಾರ್ ಸೊಸೆಯಾಗಿ, ಶಿವರಾಜ್ ಕುಮಾರ್ ಹೆಂಡತಿಯಾಗಿ. ಯಾಕಂದ್ರೆ ನನ್ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ, ಅದೊಂದು ಅವ್ರಿಗೆ ಸಾಧ್ಯ ಇಲ್ಲ. ಸೊ ಅದೆಲ್ಲ ತಾಳ್ಕೊಂಡು ಮಾಡ್ತಾರಂದ್ರೆ ಇದಕ್ಕಿಂತ ಏನ್ ಬೇಕು ಎಕ್ಸ್ಪೀರಿಯನ್ಸ್? ಲೈಫ್ ಒಂದು ಎಕ್ಸ್ಪೀರಿಯನ್ಸ್ ತಾಳಿದ್ದಾರೆ. 58 ವರ್ಷ, 59 ವರ್ಷ ಅವ್ರಿಗೆ ಗೊತ್ತು, ಜೀವನದಲ್ಲಿ ಸಾಕಷ್ಟು ನೋಡಿದ್ದಾರೆ. 32 ವರ್ಷ ನಮ್ಮ ಮದುವೆ ಆಗಿ ಇವತ್ತು ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೆ ಅದೇ ಬಾಂಡ್. ಯಾವಾಗ ಒಂದು ಫ್ಯಾಮಿಲಿ ಅಷ್ಟು ಸ್ಟ್ರಾಂಗ್ ಆಗಿದೆ ಒಂದು lady, she will be the perfect woman for anything to serve in the society. ಅವ್ರಿಗೆ ಆ ತಾಕತ್ತಿರುತ್ತೆ. ಯಾಕಂದ್ರೆ ಭೂಮಿ ತಾಯಿ ಹೆಣ್ಣಿಗೆ ಹೋಲಿಸ್ತೀವಿ, ಇಡೀ ಭೂಮಿ ತಾಯಿ ನಮ್ ಎಲ್ಲಾ ಭಾರನ ಹೊರ್ತಾರೆ. ಒಂದ್ಸರಿ ಅವ್ರನ್ನ MP ಮಾಡಿ ಆ ಭಾರನ ಹೊರಿಸ್ಬಾರ್ದು ನಾವು. ಅದು ಮಾಡದೆ ಹೋದ್ರೆ ನಾವೇನ್ ಹೇಳಿ, ಹೆಣ್ಮಕ್ಳು ಅಷ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇದು ಎಲ್ಲ ಹೆಣ್ಮಕ್ಳು ಸೇರ್ಬೇಕಿದ್ರು. ಅವ್ರು ಏನ್ ಕೆಲಸ ಮಾಡೋರು ಹೇಳಿ, ಬರೀ ಅಡುಗೆ ಮಾಡೋದಷ್ಟು ಈಸಿ ಇಲ್ಲ ಸರ್. ಅದಕ್ಕೆ ಕರೆಕ್ಟ್ ಉಪ್ಪು ಹಾಕ್ಬೇಕು, ಕರೆಕ್ಟ್ ಖಾರ ಹಾಕ್ಬೇಕು, ಈರುಳ್ಳಿ ಕತ್ತರಿಸ್ಬೇಕು, ಟೊಮೆಟೊ ಹಾಕ್ಬೇಕು, ವೆಜಿಟೇಬಲ್ ಹಾಕ್ಬೇಕು, ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಇವತ್ತು ಏನಿಲ್ಲ, ಬರಿಬೇಡ ಬರಿಬೇಡ ಸರ್, ಏನೋ ಮಾಡ್ತಾರೆ ತರಕಾರಿ ಹಾಕ್ಬೇಕು. ಇಷ್ಟೆಲ್ಲ ಮಾಡಿದ್ರು ಅವ್ರ ಜ್ಞಾಪಕ ಇಟ್ಕೊಂಡು ಗಂಡ ಕಷ್ಟಪಟ್ಟು ಬರ್ತಾನೆ, ಇಲ್ಲ ಅಣ್ಣ ಕಷ್ಟಪಟ್ಟು ಬರ್ತಾನೆ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಒಂದು ಹೆಣ್ಣು ಹೊರ್ತಾಳೆ ಅಂದ್ರೆ ಖಂಡಿತ ಸೊಸೈಟಿಯ ಎಲ್ಲ ಸಮಸ್ಯೆಗಳು ಅವರು ಹೊರಬಲ್ಲರು. ಯಾಕಂದ್ರೆ ಭೂಮಿ ತಾಯಿಗೆ ಆ ಒಂದು ಭಾರ ಇದೆ, ಆ ಹೆಣ್ಣಿಗೆ ಆ ಒಂದು ತಾಕತ್ತಿದೆ. ಯಾಕಂದ್ರೆ ಇವತ್ತು ಮಧು ಹೇಳ್ದಂಗೆ ನಾವು ಗೀತೆನ ಮರಳಿಗೆ ಹಾಕಿದೀವಿ. 100% ಈ ಸಲ ಅವ್ರನ್ನ ಖಂಡಿತ ಗೆಲ್ತೀರ ನಮ್ಮ ಭರವಸೆ ಇದೆ. ಯಾಕಂದ್ರೆ ನೀವೆಲ್ಲ ಮಾತಾಡೋ ರೀತಿ ನೋಡಿದ್ರೆ ನಂಗೆ ಅದೇ ಅನ್ಸುತ್ತೆ, ನಾನು ಬರ್ತಾ ಇರ್ತೀನಿ, ನಂಗೂ ನನ್ನ ಪ್ರೀತಿ ಇಂಪಾರ್ಟೆಂಟ್ ಸ್ವಾಮಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಒಂದ್ 4-5 ದಿನ ಬಿಟ್ಟು ಬರ್ದಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾ ಇಲ್ಲ ಅಂದ್ರೂ ಗೀತೆ ಬಿಡಿದ್ರೆ ನಾನು ಇರ್ತೀನಿ. ಸೊ ಅವ್ರು ಮಾತಾಡಿದ್ರೆ ನಾನು ಇರ್ತೀನಿ, ಬೇರೆ ಇದ್ರಲ್ಲಿ ನಾನು ಇರ್ತೀನಿ ಆ ಮಾತು. ಬಟ್ ನಾನು ಆದಷ್ಟು ಎಲ್ಲ ಟೈಮ್ ಇರ್ತೀನಿ ನನ್ನ ಜೊತೆ, ಎಲ್ಲ ಊರಿಗೂ ಬರ್ತೀನಿ, ಇದು ನನ್ನ ಪ್ರಾಮಿಸ್. ದಯವಿಟ್ಟು ಒಂದ್ಸಲ ಅವಕಾಶ ಕೊಡಿ, ನೋಡಿ.
ನಮ್ಮ ಹಿರಿಯ ಶಾಸಕರ ಬಗ್ಗೆ ಬೆಂಗಳೂರು ರತ್ನಾಕರಲ್ಲಿ ಅವರು ನಾವು ಸ್ವಾಗತ ಮಾಡಿ, ಅದೇ ರೀತಿಯಾಗಿ ಎಲ್ಲ ಶಾಸಕಾಂಗದ ಅಧ್ಯಕ್ಷರು ಮತ್ತು ಸೋಷಿಯಲ್ ಮೀಡಿಯಾದ ರೀತಿಯ ಜಿಲ್ಲಾಧ್ಯಕ್ಷರಂತ ಮುಖ್ಯಮಂತ್ರಿ ದಯವಿಟ್ಟು ಸಮಯದ ಅಭಾವಕ್ಕೆ ಚುನಾವಣೆ ದಿನ ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮತ್ತು ನಮ್ಮ ಪಕ್ಷದ ಏನು ಇವತ್ತು ಸಾಧನೆಗಳಿದೆ, ರೈತ ವಿರುದ್ಧವಾಗಿ.
ಕಾರ್ಮಿಕರ ವಿಚಾರಕ್ಕೆ ಒಬ್ಬರೇ ಒಬ್ಬರು ಸ್ವಾಗತವೇ ಇರಲಿಲ್ಲ. ಅವರು ಸೀದಾ ನೇರವಾಗಿ ತಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ
ಇರ್ತಕ್ಕಂಥ ಎಲ್ಲ ಪಕ್ಷದ ನನ್ನ ನೆಚ್ಚಿನ shivamogga ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಸಹೋದರಿ.
ನಮ್ಮ ಹಿರಿಯ ಶಾಸಕರ ಬಗ್ಗೆ ಬೆಂಗಳೂರು ರತ್ನಾಕರಲ್ಲಿ ಅವರು ನಾವು ಸ್ವಾಗತ. ಅದೇ ರೀತಿಯಾಗಿ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸೋಷಿಯಲ್ ಮೀಡಿಯಾ.
ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಮೊದಲು ನಮ್ಮ ತಂದೆ ಬಂಗಾರಪ್ಪನವರು ಮತ್ತು ಅಮ್ಮ ಶಕುಂತಲಾ ಅವ್ರನ್ನ ನೆನೆಸ್ಕೊಳ್ತಾ ಅವರಿಗೆ ವಂದಿಸ್ತಾ ನನ್ನ ಮಾತು ಸ್ಟಾರ್ಟ್ ಮಾಡ್ತೀನಿ. ನಮ್ಮ ತಂದೆ ಮೊದಲು MLA ಆಗಿದ್ದು ನನಗೆ 2 ವರ್ಷ ಇದ್ದಾಗ. ಸೊ ನಾನು ಅದೇ ಇದರಲ್ಲೇ ಬೆಳೆದಿದ್ದು. ನಮ್ಮ ತಂದೆ ಮಂತ್ರಿ ಆಗಲಿ, ಆಪೋಸಿಷನ್ ಪಾರ್ಟಿ ಲೀಡರ್ ಆದರು, ಪಕ್ಷದ ಪ್ರೆಸಿಡೆಂಟ್ ಕೂಡ ಆದರು ಅವರು. ಆದರೆ ನಮ್ಮನ್ನು ಬೆಳೆಸಿದ ರೀತಿ ಮಾತ್ರ ಒಂದೇ ಥರ. ನನಗೂ ನಿಮಗೂ ಯಾವುದೇ ಭೇದ ಇಲ್ಲದೆ ನನ್ನನ್ನು ನಿಮ್ಮವರಾಗಿ, ನಿಮ್ಮ ಅಕ್ಕ ತಂಗಿಯಾಗಿ, ಪಕ್ಕದ ಮನೆಯವರಾಗಿ ಆ ಥರ ನನ್ನನ್ನು ನೀವು ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ನನ್ನ ಸಹೋದರಿಯರಲ್ಲಿ ಮತ್ತು ಸಹೋದರಲ್ಲಿ ನಾನು ಕೇಳ್ಕೊಳ್ತೇನೆ. ಇವತ್ತು ಎಲ್ಲರೂ ನಮ್ಮ ಪಕ್ಷದ ಕಾರ್ಯಕರ್ತರು ಮೊದಲು, ಜೊತೆಗೆ ಪದಾಧಿಕಾರಿಗಳು ಎಲ್ಲರೂ ನನಗೆ ಇಷ್ಟೊಂದು ಸಹಕಾರ ಕೊಟ್ಟು, ಜೊತೆಗೆ ನನ್ನ ತಮ್ಮನ ಸಮಾನರಾದ ಬೇಳೂರು ಗೋಪಾಲಕೃಷ್ಣ ಅವರು ಇವತ್ತು ಬೆಳಿಗ್ಗೆಯಿಂದ ನಮ್ಮ ಜೊತೆಗೆ ಇದ್ರು ಇವತ್ತು. ಸೊ ಎಲ್ಲರಿಗೂ ನಾನು ಎಲ್ಲ ಮುಖಂಡರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಪಕ್ಷದ 5 ಗ್ಯಾರಂಟಿಗಳನ್ನ ನೀವೆಲ್ಲರೂ ಆ ವಿಷಯನ ಮನೆ ಮನೆಗೆ ತಲುಪಿಸ್ಬೇಕು. ತಲುಪಿಸಿದ್ರೆ ಅದರಿಂದ ಅದು ಹಿಂದಿನ ಸರ್ಕಾರ ಏನು ಮಾತು ಕೊಡ್ತು ಅದನ್ನ ಮಾಡಲಿಲ್ಲ, ಯಾರ್ದಾರೋ ಅಕೌಂಟಿಗೆ ದುಡ್ಡು ಬಂತ ಬರ್ಲಿಲ್ಲ. ಆದ್ರೆ ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಇದು. ಏನವ್ರು ಪ್ರಾಮಿಸ್ ಮಾಡಿದ್ರು, 5 ಗ್ಯಾರಂಟಿ ಪ್ರಾಮಿಸ್ ಮಾಡಿದ್ರು, ಅದನ್ನೆಲ್ಲ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ. ಮುಂದೆ ಇನ್ನೂ ಒಳ್ಳೆ ಕೆಲಸಗಳು ಬಹಳ ಆಗ್ಬೇಕಾಗ್ತಿದೆ. ನಾನು shivamogga ಜಿಲ್ಲೆಯಿಂದ ನೀವೇನಾದ್ರೂ ನನಗೆ ಓಟ್ ಕೊಟ್ಟು ನನ್ನ ಸಂಸದೆಯಾಗಿ ಮಾಡಿ ಕಳಿಸಿದ್ರೆ ನಾನು ಮೊದಲ ಮಹಿಳೆ ಆಗ್ತೀನಿ shivamogga ಜಿಲ್ಲೆಯಲ್ಲಿ. ಆದ್ರಿಂದ ನನಗೆ ನಿಮ್ಮೆಲ್ಲರ ಸೇವೆ ಮಾಡಬೇಕು ಅನ್ನೋದು ನನ್ನ ತುಂಬಾ ಆಸೆ ಇದೆ. ಅದು ಹಿಂದಿನ ಎಲೆಕ್ಷನ್ ಇರ್ಬೋದು, ಮಧ್ಯದಲ್ಲಿ ಇರ್ಬೋದು, ಬೇರೆ ಬೇರೆ ಕೆಲಸಗಳನ್ನ ಕೂಡ ನಾನು ಬೆಂಗಳೂರಲ್ಲಿ, ಮೈಸೂರಲ್ಲಿ ನಾವು ಮಾಡ್ತಾ ಇರ್ತೀವಿ. ಊರಿಗೆ ತುಂಬಾ ಸರಿ ಬಂದು ಹೋಗ್ತಾ ಇರ್ತೀವಿ. ಬಂದಾಗೆಲ್ಲ ನಾವು ಕ್ಯಾಮ್ರಾದವ್ರನ್ನ ಕರ್ಕೊಂಡ್ಬಂದು ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳೋ ಅಭ್ಯಾಸ ನಮ್ಗಿಲ್ಲ.
ಆಮೇಲೆ ನನ್ನ ತಮ್ಮ ಇವತ್ತು ನನಗೆ ಬಹಳ ಹೆಮ್ಮೆ, ಅವರು ಇವತ್ತು ಮಂತ್ರಿಯಾಗಿ MLA ಆಗಿ ಗೆದ್ದಾಗಲೇ ನಮಗೆ ತುಂಬಾ ಸಂತೋಷ. ಮಂತ್ರಿಯಾಗಿ shivamogga ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಬಂದಿದ್ದಾರೆ. ಅವರು ನನಗಿಂತ ಚಿಕ್ಕವರು, ಆದ್ರೆ ಯಾವಾಗ ಬರ್ತಾ ಬರ್ತಾ ನನ್ನ ತಂದೆ ಸ್ಥಾನ ತಗೊಂಡ ಅಂತಾನೆ ನಂಗೆ ಗೊತ್ತಾಗಿಲ್ಲ ಅವರು. ಯಾಕಂದ್ರೆ ಮಧು ತುಂಬಾ ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿದ್ದಾರೆ. ಏನು ಅವನು ಸೋತ್ರೆ ನಾನು ಜಿಲ್ಲೆ ಬಿಡ್ಲಿಲ್ಲ, ಸೊರಬ ಬಿಡ್ಲಿಲ್ಲ, ಎಲ್ಲ ಕಡೆ ಕೆಲಸ ಮಾಡ್ತಾ ಬಂದಿದ್ದಾನೆ. ಅದನ್ನ ನಾನು ನೋಡ್ತಾ, ನಮ್ಮ ತಂದೆ ಮಾಡಿದ ಕೆಲಸ, ನನ್ನ ತಮ್ಮ ಮಾಡಿದ ಕೆಲಸ, ಇವನ್ನೆಲ್ಲ ನಾನು ನೋಡ್ಕೊಂಡೇ ಬಂದಿದ್ದೀನಿ. ಜೊತೆಗೆ ನಾನು ಎಲ್ಲರಲ್ಲೂ ಇಷ್ಟೇ ಕೇಳಿ, ನಾನು ಈ ಜಿಲ್ಲೆಗೆ ಮಗಳು, ನೀವು ನನ್ನ ಆರಿಸ್ಲೇಬೇಕು. ನನಗೆ ಯಾಕೆ ಓಟ್ ಕೊಡಲ್ಲ? ನೀವು ಓಟ್ ನೀವು ಕೊಡ್ಲೇಬೇಕು, ನೀವು ಕೊಡ್ಲೇಬೇಕು. ಯಾಕಂದ್ರೆ ನಿಮ್ಮ ಜಿಲ್ಲೆಯ ಮಗಳನ್ನ ನೀವು ಬರೀ ಕೈಯಲ್ಲಿ ಕಳ್ಸಕ್ಕಾಗತ್ತಾ? ಆಗಲ್ಲ ಅಲ್ವಾ? ಸೊ ಅದಕ್ಕೆ ನಾನು ನಿಮ್ಮೆಲ್ಲರಲ್ಲೂ ನೋಡ್ಕೊಳ್ತೀನಿ. ಆಮೇಲೆ ನಾನು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು shivamogga ಜಿಲ್ಲೆಯ ಧ್ವನಿಯಾಗಿರ್ತೀನಿ, ಜೊತೆಗೆ ನಮ್ಮ ಮಹಿಳೆಯರು ಮತ್ತು ಮಕ್ಕಳ ಧ್ವನಿಯಾಗಿರ್ತೀನಿ. ಯಾಕಂದ್ರೆ ಮಧು ಇವಾಗ ಎಜುಕೇಶನ್ ಮಿನಿಸ್ಟರ್ ಆಗಿ ಮಕ್ಕಳ ವಿಷಯದಲ್ಲಿ ನಮ್ಮ ಶಕ್ತಿಧಾಮಕ್ಕೆ ಬಂದು ಒಂದು ಪ್ರೋಗ್ರಾಮ್ ಮಾಡಿದ್ರು, ಮಕ್ಕಳ ಹತ್ರ ಇಂಟರಾಕ್ಷನ್ ಮಾಡಿದ್ರು ಮಧು. ಅವಾಗ ಬರೀ ನಮ್ಮ ಮಕ್ಕಳು ಕೇಳಿಲ್ಲ, ಪಕ್ಕದಲ್ಲಿ ಇನ್ನೊಂದು ಬಿಲ್ಡಿಂಗ್ ಟೆರೆಸಿಂದ ಎಲ್ಲ ಮಧುಗೆ ಕ್ವಶನ್ಸ್ ಕೇಳಿದ್ರು ಅವರು. ತುಂಬಾ ಚೆನ್ನಾಗಿ ಮಕ್ಕಳಿಗೆ ಅರ್ಥಪೂರ್ಣವಾಗಿ ಎಲ್ಲನೂ ಹೇಳಿದ್ದಾರೆ ಅವರು. ಸೊ ಅವನಿಗೆ ದೇವರು ಒಳ್ಳೇದು ಮಾಡ್ಲಿ. ನಾನು ನಿಮ್ಮೆಲ್ಲರಲ್ಲೂ ಈ ಸಹಕಾರನ ಕೇಳ್ತಾ ಇದ್ದೀನಿ. ನಾನು ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ, ನಿಮ್ಮ ಧ್ವನಿಯಾಗಿರ್ತೀನಿ, shivamogga ಜಿಲ್ಲೆಗೆ ನಾನು ಧ್ವನಿಯಾಗಿರ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನನಗೆ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ, ನನಗೆ ಒಂದು ಅವಕಾಶ ಪ್ಲೀಸ್. ನೀವು ಇವತ್ತು ನೋಡಿ, ನಾನು ನನ್ನ ತಂದೆ ನನ್ನ ತಮ್ಮ ಇಬ್ಬರಿಗೂ ಕೆಟ್ಟ ಹೆಸರು ಬರಂಗೆ ನಾನು ನಡ್ಕೊಳ್ಳಲ್ಲ. ಆದ್ರಿಂದ ಎಲ್ಲರಿಗೂ ನಮಸ್ಕಾರ. ಮತ್ತೆ ನಾನು ಇಲ್ಲೇ ಇರ್ತೀನಿ ಇವಾಗ. ಸೊ ನಿಮ್ಮೆಲ್ಲರ ಮಧ್ಯ ನಿಮ್ಮ ಜೊತೆಗೆ ಒಡನಾಟ ಇದ್ದೇ ಇರುತ್ತೆ. ಸೊ ಅವಾಗ ಮತ್ತೆ ನಮಸ್ಕಾರ.